ಬಣ್ಣ ನನ್ನ ಒಲವಿನ ಬಣ್ಣ. ಒಲವಿನ ಬಣ್ಣ. ನನ್ನವರೇ ನನಗೆ ಕೊನೆಗೆ ಮುಳ್ಳಾದರೆನಗೆ, ಕನಸುಗಳು ಕಟ್ಟಿದೆವು, ಆಸೆಗಳು ಬಿಚ್ಚಿದೆವು. ಬಣ್ಣ. ಹಾಯ್ ಹಾಯ್, ಯಾರಿದ್ದೀರಿ? ಕಮೆಂಟ್ ಹಾಕಿಪ್ಪ. ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ನೀವರ ಬಂದು ಹಾಯ್ ಅಂತ ಕಮೆಂಟ್ ಮಾಡಿ. Hello, hi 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 hi. ಯಾರಾದ್ರು ಲೈಕ್ ಮಾಡಿದ್ರಾ? ಮೆಸೇಜ್ ಹಾಕಿ. ಹಲೋ.
Hi Chandrakant, hi, thank you. Manju sir, thank you. ಇನ್ನೂ ಊಟ ಇಲ್ಲ ಸರ್, ನಿಮ್ಮದು ಊಟ ಆಯಿತಾ? ಚಂದ್ರಕಾಂತ್ ಸರ್ ಊಟ, ಮಂಜು ಸರ್ ಊಟ. ಚೇತನ್ ಹಾಯ್. ಚೇತನ್ ಅವರೇ, ಊಟ ಆಯ್ತಾ? ಊಟ ಆಯ್ತಾ ಬ್ರೋ ನಿಮ್ಮದು? ಸರ್, ನಮ್ಮದು ಊಟ ಆಯಿತು. ಚಂದ್ರಕಾಂತ್ ಸರ್, ಊಟ ಆಯಿತು ಸರ್. ನಮ್ಮದು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ದೀವಿ. ಚಂದ್ರಕಾಂತ್ ಸರ್, ನಮ್ಮ ಧಾರವಾಡ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ನೇರ. ಚಂದ್ರಕಾಂತ್ ಸರ್, ನಿಮ್ದು ಯಾವ ರೀ? ಮಂಜು ಸರ್, ನಿಮ್ದು ಯಾವೂರು? ಚೇತನ್ ಸರ್, ನಿಮ್ದು ಯಾವೂರು? ಲೈಕ್ ಕೊಡಿ, ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಓ, I am Dharwad. ನಿಮ್ಮದು ಧಾರವಾಡ ಸರ್? ಧಾರವಾಡ ಎಲ್ಲಿ ಸರ್? ನೋ, ನಾನು ಧಾರವಾಡಿಗೆ ಬಂದಿದ್ದೆ ಒನ್ ಮಂತ್ ಹಿಂದೆ ಬ್ರೋ. ನಿಮ್ಮದು ಯಾವೂರು ಸರ್? ಚಂದ್ರಕಾಂತ್ ಸರ್, ಯಾವೂರು ನಿಮ್ಮದು? ಬ್ರೋ, ಏನಿಲ್ಲ, HPCL ಪಂಪ್ನ್ಯಾಗ ಮ್ಯಾನೇಜರಾಗಿ ವರ್ಕ್ ಮಾಡ್ತೀನಿ ಬ್ರೋ. ನೀವು ಏನು ಮಾಡ್ತಾ ಇರೋದು? ಸರ್, ನಮ್ಮದು ಮುಧೋಳ, ಬಾಗಲಕೋಟೆ ಡಿಸ್ಟಿಕ್. ಹಾಂ, ಗೊತ್ತು, ಮುಧೋಳ, ಮುಧೋಳ. ಮಂಜು ಸರ್, ಒಂದು ಲೈಕ್ ಕೊಡಿ ಸರ್. ನೀವೇನು ವರ್ಕ್ ಮಾಡ್ತಾರಾ ಚಂದ್ರಕಾಂತ್ ಸರ್? ಓ, ಧಾರವಾಡ ಕೋಚಿಂಗ್ ಬಂದಿದ್ರಾ? KCD. ಓ, ನಮ್ಮ ಕರ್ನಾಟಕ KCD. ವಾ ವಾವ್, ನಮ್ಮದು KCD ಕಾಲೇಜೇ ಮಂಜು ಸರ್. ಮಂಜು ಸರ್, ನಿಮ್ದು ಯಾವ ಊರು ಅಂದ್ರಲ್ಲ? KCD, ಎಂತೆಂಥ ಗಣ್ಯರು ಕಲ್ತಿದ್ದ ಕಾಲೇಜಲ್ಲ ಮಂಜು ಸರ್.
KCD college. ಚಲೋ, ಕಮೆಂಟ್ ಹಾಕಿ. ಚಂದ್ರಕಾಂತ್ ಸರ್, ಕಮೆಂಟ್ ಹಾಕಿ ಸರ್. ನಿಮ್ಮದು ಚಾನಲ್ ಇದೆ ಚಂದ್ರಕಾಂತ್ ಸರ್, ಚಾನಲ್ ಐತೆ ನಿಮ್ಮದು. Hello, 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 hello. ಹೈಡಲ್ಲಿ ಇರಬೇಡಿ, ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ. ಊಟ ತರ ಇದು. ಹಲೋ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹಲೋ, ಯಾರದು? ಹೈಡಲ್ಲಿರಬೇಡಿ, ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ. ನಾನಾರು? ಕಶಬ ಮುಖ ಬ್ರಹ್ಮಣ ಮೊಮ್ಮಗ, ವಿಧಾತದಿಂದ ವಿಧಿ ಬರಹವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಸಾಹಸಿ, ಅಥಳ ವಿತಳ ಸುತಳ ರಸಾತಳದಲ್ಲಿ ಅಡಗಿದ್ದರು. ಯಾರು ಲೈಕ್ ಕೊಟ್ಟರೆ thank you, thank you, welcome, welcome. Message ಹಾಕಿ, ಹೈಡಲ್ಲಿರಬೇಡಿ, ದಯವಿಟ್ಟು ಮೆಸೇಜ್ ಹಾಕಿ. ಹಲೋ, ಹಲೋ, ಹಲೋ. ಯಾರಿಗಾದರೂ ಸಪೋರ್ಟ್ ಬೇಕಾದರೆ ಕಮೆಂಟ್ ಹಾಕಿ.
ಸಪೋರ್ಟ್ ಬೇಕಾದರೆ ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ, ಒಂದು ಲೈಕ್ ಕೊಡಿ. ಹೈಡಲ್ಲಿರಬೇಡಿ, ಒಂದು ಲೈಕ್ ಕೊಡಿ. ಹಲೋ, ಯಾರಾದರೂ ಹೈಡಲ್ಲಿದ್ದರೆ ಕಮೆಂಟ್ ಹಾಕಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ನೋಡ್ಕೋತ ಕುಂದು ಬಿಡ್ತೀರ. ಏನಾದರೂ ಮಾತನಾಡಲು ವಿಷಯ ಇದ್ದರೆ ಮಾತನಾಡಿ. ಹಾಯ್, ಊಟ ಆಯ್ತಾ? ಊಟ ಆಯ್ತಾ ಸರ್? ಊಟ ಮಾಡಿದ್ರ? ಕಮಿಟ್ ಹೈಡಲ್ಲಿ ಇದ್ದೀರಾ, ಕಮಿಟ್ ಹಾಕಿ. ಹೆಸರು ಕೂಡುವ. ಯಾರಾದರೇನು ವಿಧಿಯ ಆಟ. Hi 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 hi.
ಏನಣ್ಣ ಊಟ?
ಊಟ ಆತು ಸರ್, ನಿಮ್ಮದು?
ಊಟ ಇಲ್ಲ.
ಲೇಟ್ ಆತು.
ಓ, 10:30 10 ಗಂಟೆಗೆ.
10:30 ಆತಂತೆ. ಮತ್ತೇನು ಸಮಾಚಾರ?
ಏನು ನೀವು ನಿಗದಿನ ಏನಲ್ಲ ಸಿಸ್ಟಮ್?
ದೇವ್ರ ಬಿಡಿ.
ದೇವ್ರ.
ಏನು ಮಾಡಿದ್ರೆ ಇವತ್ತು?
ಏನಿಲ್ಲ, ಖಾಲಿ.
ಖಾಲಿ ಖಾಲಿ ಜಾಲಿ ಜಾಲಿ.
ಎಷ್ಟು, 11 ಗಂಟೆಗೆ ಬಂದೇನ?
ಹ್ಞೂ.
11 ಗಂಟೆಗೆ ಬಂದು.
ಹ್ಞೂ, 11 ಗಂಟೆಗೆ ಬಂದು. ಯಾಕೆ ಕಡಿ ಬರುತ್ತೆ?
ಹಾಂ.
ಕಡಿ ಬರತ್ತೆ.
ಏನು?
ಕಡಿ ಬರತ್ತೆ.
ಏ, ಇಲ್ಲ, ನಿಗದಿ ಕಡೆ ಹೊಂಟಿದ್ನ್ಯಾ.
ಹ್ಞೂ. ಕೆಲಸ ಎಲ್ಲ ನಡ್ದಾವ?
ಕೆಲಸ ಈಗ ಮಳೆ ಒಂದು ಸ್ವಲ್ಪ ಹತ್ತಿರ ಪ್ರಾಬ್ಲಮ್. ಹುಡುಗರು ಗಣಪತಿ ಅದು ಕಳ್ಸೋ ಮಟ್ಟ ಬರೋರಲ್ಲ ಅವರು.
ಹ್ಞೂ, ಕೆಲಸ ಮಾಡೋರು ಗಣಪತಿ ಕಳ್ಸೋ ಮಟ್ಟ ಬರೋದಿಲ್ಲ ಈಗ.
ಹಾಂ.
7 ದಿನ ಹೋಕ್ಕತಿ, 9 ದಿನ ಹೋಕ್ಕತಿ, 11 ದಿನ ಹೋಕ್ಕತಿ.
ಇಲ್ಲ, ಈಗ ಈಗ 7 ದಿನ ಮುಗಿತಾನ ಮತ್ತೆ ಬರ್ತಾರ. ನಾಳೆ ನಾಡ್ದು ಏನಾರು ಬರ್ಬೋದು.
ಹಾಂ.
ನಾಳೆ ಅದು ಬರ್ಬೋದು ಅವ್ರು.
ಎಲ್ಲಿಲ್ಲ, ಅವರು ಮರಿ ಮಠ ಬರೋದಿಲ್ಲ ಇನ್ನು ಅವ್ರು.
ಹಾಂ.
ಮರಿ ಮಠ ಬರೋದಿಲ್ಲ ಇನ್ನು.
ಗಣಪತಿದೆಲ್ಲ ಫ್ಲೋ ಹೋಗ್ಬೇಕಲ್ಲ.
ಹಾಂ. ಊಟದ?
ಹ್ಞೂ.
ಊಟ ಮಾಡಿ ಬನ್ನಿ.
ಇಲ್ಲ, ಇನ್ನು ಹೋಗಿ ಮಾಡ್ಬೇಕು.
ಟೈಮ್ ಅದ. ದಿನ ನನ್ನ ಮನೆ ಹೊಂಟಿದ್ನಿ.
ಹಾಂ, ಆಯ್ತು.
ಉಲ್ಲಾಸದ ಹೂ ಮಳೆ ಮಿನುಗುತ್ತಿದೆ ನನ್ನಂಗೆ.
ಯಾರಾದರೂ ಲೈನಲ್ಲಿದ್ದರೆ ಕಮೆಂಟ್ ಹಾಕಿ, ನಮಗೆ ಮೆಸೇಜ್ ಮಾಡಲು ಅನುಕೂಲ ಮಾಡಿಕೊಡಿ. ಮೆಸೇಜ್ ಕಮೆಂಟ್ ಹಾಕಿದ ಮ್ಯಾಗೆ ನಮ್ಮ. Hi, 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 welcome, welcome, welcome. Hello, hi, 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 hi. Hello, hello, <coughs> hi. ಏನು ಮಾಡ್ತಾ ಇರೋದು? ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. Hi, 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 hi. ಹೈಡಲ್ಲಿದ್ದರೆ ಗೊತ್ತಾಗೋಲ್ಲ, ಯಾರು ಬಂದಿರ ಅಂತೇಳಿ ಗೊತ್ತಾಗಲ್ಲ ಅಲ್ವಾ? ಹೌದಲ್ವಾ? ಹೋಗ್ತಾ ಇರುದೇ, ಹೋಗ್ತಾ ಇರುದೇ, ಹೋಗ್ತಾ ಇರುದೇ, ಹೋಗ್ತಾ ಇರುದೇ. CCD Chandrakant pole ಬಂದರು, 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 ಬಂದರು. Hello, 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 hi, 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 hi. ಊಟ ಆಯ್ತಾ? ಇವನೇ ಇದು ಅನ್ಯಾಯ. Hello, hi, bye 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 bye.